ಹಾಯ್, ಹಲೋ, ನಮಸ್ತೆ, welcome back to our channel. ಇವತ್ತು ಹೋಳಿಗೆ ಸಾರಿನ ಪುಡಿ ಮತ್ತು ಹೋಳಿಗೆ ಸಾರು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಕೊತ್ತಂಬರಿ ಕಾಳು, ಜೀರಿಗೆ, ಪಲಾವ್ ಎಲೆ, ಗಸಗಸೆ, ಉದ್ದಿನಬೇಳೆ, ಮೆಂತೆ, ಚಕ್ಕೆ, ಲವಂಗ, ಚಕ್ರ ಮೊಗ್ಗು, ಸಣ್ಣ ಮೊಗ್ಗು ಮತ್ತು ಕಾಳುಮೆಣಸು, ಒಂದೆರಡು ಏಲಕ್ಕಿ. ಇದೆಲ್ಲದನ್ನು ತಗೊಂಡು ಮೊದಲನೇದಾಗಿ ಕೊತ್ತಂಬರಿ ಕಾಳನ್ನು ಮೀಡಿಯಮ್ ಉರಿಯಲ್ಲಿ ಹೊಂಬಣ್ಣ ಬರೋವರೆಗೂ ಹುರ್ಕೊಳ್ಬೇಕು ಚೆನ್ನಾಗಿ. ಇದಾದಮೇಲೆ ಜೀರಿಗೆನೂ ಅಷ್ಟೇ ಮೀಡಿಯಮ್ ಉರಿಲಿಟ್ಕೊಂಡು ಅದನ್ನು ಹೊಂಬಣ್ಣ ಬರೋವರೆಗೂ ಹುರ್ಕೊಳ್ಬೇಕು. ಅದಾದಮೇಲೆ ಎಲ್ಲ ಮಸಾಲೆ ಪದಾರ್ಥಗಳನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಅದಾಗ್ತಿದ್ದ ಹಾಗೆ ಕೊನೆಯದಾಗಿ ಉದ್ದಿನಬೇಳೆ ಮತ್ತು ಮೆಂತೆಯನ್ನು ಹಾಕಿ ಹುರ್ಕೊಳ್ಬೇಕು. ಇದೆಲ್ಲದನ್ನು ಒಂದು ಕಡೆ ಹಾಕಿಟ್ಕೊಂಡು ಅದು ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿಟ್ಕೊಳ್ಬೇಕು. ಈಗ ಹೋಳಿಗೆ ಸಾರು ಮಾಡೋದು ತೋರಿಸ್ತಾ ಇದ್ದೀವಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಬೇಳೆ ನೆನೆಸಿಟ್ಟಿರೋದು, ಬೆಳ್ಳುಳ್ಳಿ, ಒಣ ಕೊಬ್ಬರಿ ಮತ್ತು ಹಸಿ ಕೊಬ್ಬರಿ ಸ್ವಲ್ಪ. ಇದೆಲ್ಲದನ್ನು ಇಲ್ಲಿ ತೋರಿಸ್ತಿರೋ ಹಾಗೆ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳಿ. ಈರುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು. ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ರುಬ್ಬಿಟ್ಕೊಂಡಿರುವಂಥ ಸಾಂಬಾರು ಪುಡಿ, ಹೋಳಿಗೆ ಸಾರಿನ ಪುಡಿ ಮತ್ತು ಒಣ ಕೊಬ್ಬರಿ, ಸ್ವಲ್ಪ ಹಸಿ ಕೊಬ್ಬರಿ, ಇದೆಲ್ಲದನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡು ಈಗ ಒಗ್ಗರಣೆ ಹಾಕೋದು. ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ, ಒಣಮೆಣಸು, ಕರಿಬೇವು, ಸ್ವಲ್ಪ ಇಂಗು ಹಾಕಿ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಳ್ಬೇಕು. ಅದು ಚೆನ್ನಾಗಿ ಕುದಿಬೇಕು. ಅದಾದಮೇಲೆ ಈ ಕಡೆ ಬೇಳೆನ ಬೇಯಿಸಿರೋಂಥ ನೀರನ್ನು ಬೇಳೆಯಿಂದ ಸಪ್ರೇಟ್ ಮಾಡಿ ತಕ್ಕೊಳ್ಬೇಕು. ಆ ತೆಗೆದಿರೋ ನೀರಿಗೆ ನಾವು ರುಬ್ಬಿಟ್ಕೊಂಡು ರೆಡಿ ಮಾಡಿರೋವಂಥ ಒಗ್ಗರಣೆಯನ್ನು ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಅಲ್ಲಿಗೆ ಹೋಳಿಗೆ ಸಾರು ರೆಡಿ.